ನಮಸ್ಕಾರ, ಟಿವಿ ಟ್ವೆಂಟಿ ಫೋರ್ ಪ್ಲಸ್ಗೆ ಸ್ವಾಗತ. ಬೆಳಗಾವಿಯಲ್ಲಿ ಇತ್ತೀಚೆಗೆ ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ನಡೆಸಿದ ಪ್ರತಿಭಟನಾ ರ್ಯಾಲಿಯ ಸಮಾವೇಶದಲ್ಲಿ ಪೊಲೀಸ್ ಅಧಿಕಾರಿಯ ಮೇಲೆ ಕೈ ಎತ್ತಿದ್ದಂತಹ ಸಿಎಂ siddharamaiyya ವಿರುದ್ಧ ಕ್ಯಾಂಪ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ರೂ ಎಫ್ಐಆರ್ ದಾಖಲಿಸಿಲ್ಲ ಎಂದು ಮಾಹಿತಿ ಹಕ್ಕು ಹೋರಾಟಗಾರ ಭೀಮಪ್ಪ ಗಡಾದ್ ಹೇಳಿದರು. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಮಾವೇಶದ ಭದ್ರತೆಗೆ ಬಂದಿದ್ದಂತಹ ಧಾರವಾಡದ ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎನ್ವಿ ಬರ್ಮನಿ ಮೇಲೆ ಸಿಎಂ ಕೈ ಎತ್ತಿರುವ ಕುರಿತು ಕ್ಯಾಂಪ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ರೂ ಕ್ರಮ ಕೈಗೊಂಡಿಲ್ಲ ಎಂದರು. ಕಳೆದ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸಮಾವೇಶದ ವೇದಿಕೆಯಲ್ಲಿಯೇ ಎನ್ವಿ ಬರ್ಮನಿಯವರ ಮೇಲೆ ಬೆದರಿಕೆ ಹಾಕಿ ಕೈ ಎತ್ತಿದ ಪ್ರಕರಣ ಕುರಿತು ಕ್ಯಾಂಪ್ ಪೊಲೀಸರು ನನಗೆ ಹಿಂಬರಹ ನೀಡಿ ದೂರಿನ ಅರ್ಜಿಯಲ್ಲಿರುವ ನೊಂದ ವ್ಯಕ್ತಿ ದೂರು ನೀಡಿಲ್ಲ, ಅವರು ದೂರು ನೀಡಿದರೆ ಕ್ರಮ ಜರುಗಿಸಲಾಗುವುದು ಎಂದು ಲಿಖಿತವಾಗಿ ಉತ್ತರಿಸಿದ್ದಾರೆ ಎಂದರು. ಅಲ್ಲದೆ ಇಂತಹದೇ ಪ್ರಕರಣದಲ್ಲಿ ಬೆಂಗಳೂರಿನ ವಿಧಾನಸೌಧದಲ್ಲಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರ ಮೇಲೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ಎಂದು ರವಿಕುಮಾರ್ ಅವರ ಮೇಲೆ ಸಾಮಾಜಿಕ ಕಾರ್ಯಕರ್ತ ದೂರು ನೀಡಿದ್ದಾರೆ. ಸಾಮಾಜಿಕ ಕಾರ್ಯಕರ್ತ ನೀಡಿದ ದೂರಿನನ್ವಯ ಬೆಂಗಳೂರಿನ ವಿಧಾನಸೌಧದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕರ್ನಾಟಕದಲ್ಲಿರುವ ಎಲ್ಲ ಠಾಣೆಗಳಿಗೆ ಒಂದೇ ಕಾನೂನಿದೆಯೋ ಅಥವಾ ಪ್ರತಿಯೊಂದು ಠಾಣೆಗೂ ಬೇರೆ ಬೇರೆ ಕಾನೂನಿದೆಯೋ ಎಂದು ಗಡಾದ್ ಪ್ರಶ್ನಿಸಿದರು. ಬೆಳಗಾವಿಯ ಕ್ಯಾಂಪ್ ಪೊಲೀಸರಿಗೆ ಒಂದು ಕಾನೂನು, ವಿಧಾನಸೌಧದ ಪೊಲೀಸ್ ಠಾಣೆಯ ಪೊಲೀಸರಿಗೊಂದು ಕಾನೂನಿದೆಯಾ ಎಂದು ಪ್ರಶ್ನೆ ಮಾಡಿದರು. ಕ್ಯಾಂಪ್ ಪೊಲೀಸರು ಸಿಎಂ siddharamaiyya ಅವರ ವಿರುದ್ಧ ಎಫ್ಐಆರ್ ದಾಖಲಿಸದಿದ್ದರೆ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸಲಾಗುವುದು. ಕಾನೂನು ಪಾಲನೆ ಮಾಡದ ಅಧಿಕಾರಿಗಳ ವಿರುದ್ಧ ವಿಪಕ್ಷಗಳು ಹೋರಾಟ ಮಾಡದಿದ್ದರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಎಂದು ಗಡಾದ್ ಗುಡುಗಿದರು.
ಬರ್ತಾರೆ. ತಮ್ಮೆಲ್ಲರಿಗೂ ಇವತ್ತಿನ ಪತ್ರಿಕಾಗೋಷ್ಠಿಗೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇವತ್ತೇನಾಗಿದೆ ಒಂದು ಮಹತ್ವದ ವಿಷಯ, ರಾಜ್ಯದಲ್ಲಿ ಗೃಹ ಇಲಾಖೆ ಅಂತ ಒಂದಿದೆ, ಪೊಲೀಸ್ ಇಲಾಖೆ. ಈ ಪೊಲೀಸ್ ಇಲಾಖೆಯಲ್ಲಿ ಏನಪ್ಪ ಕಾನೂನು ಅಂದ್ರೆ, ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಒಂದು ಕಾನೂನು, ಈ ಬೆಳಗಾವಿ ಕ್ಯಾಂಪ್ ಪೊಲೀಸ್ ಠಾಣೆಯಲ್ಲಿ ಒಂದು ಕಾನೂನು ಅಂಥೇಳಿ ನನಗೆ ಈ ಅಧಿಕಾರಿಗಳು ನೀಡಿದಂಥ ಮಾಹಿತಿಯಿಂದ ನನಗೆ ತಿಳಿದು ಬಂದೈತೆ. ಇಲ್ಲಿ ಏನಾಗಿದೆ, ಇವರು ಕಾನೂನನ್ನು ಹೆಂಗೆ ಬೇಕಂಗೆ ತಿರುಚಿಕೊಂಡು ಇವ್ರು ಕೆಲಸ ಮಾಡ್ತಾರೋ, ಇದಕ್ಕೆ ವಿರೋಧಿ ಪಕ್ಷದ ನಾಯಕರು ಕೂಡ ಸಹಕಾರ ಕೊಡ್ತಾರೆ ಅಂತ ನನಗೆ ಅನಿಸ್ತಾ ಇದೆ. ಏನಾಗಿತ್ತಪ್ಪ ಅಂದ್ರೆ, ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಈ ಬೆಳಗಾವಿಯಲ್ಲಿ ಕೇಂದ್ರದ ಬೆಲೆ ನೀತಿ ಏರಿಕೆಯನ್ನು ವಿರೋಧಿಸಿ ಕಾಂಗ್ರೆಸ್ ಪಕ್ಷ ಏನು ಸಮಾವೇಶ ಮಾಡಿತ್ತು, ಆ ಸಮಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಧಾರವಾಡದ ಹೆಚ್ಚುವರಿ ಎಸ್ ಪಿ ಆದ ಪೊಲೀಸ್ ವರಿಷ್ಠಾಧಿಕಾರಿ ಆದಂಥ ಶ್ರೀ ಬರ್ಮಣಿಯವ್ರ ಮೇಲೆ ಕೈ ಎತ್ತಿ ಬಡಿಯಲು ಹೋಗಿದ್ರು. ಆ ಕೈ ಎತ್ತಿ ಬಡಿಯಲು ಗದರಿಸಿ ಹೆದರಿಸಿ ಬಡಿಯಲು ಹೋದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾನು ಬೆಳಗಾವಿ ಕ್ಯಾಂಪ್ ಪೊಲೀಸ್ ಠಾಣೆಯಲ್ಲಿ ಒಂದು ದೂರನ್ನು ಕೊಟ್ಟೆ. ಒಂದು ಹತ್ತು ದಿವಸ ಬಿಟ್ಟು ಕೊಟ್ಟೆ ನಾ. ಯಾಕಪ್ಪ ಅಂದ್ರೆ ಒಬ್ಬ ಕರ್ತವ್ಯನಿರತ ಪೊಲೀಸ ಇಲಾಖೆ ಅಧಿಕಾರಿ ಮ್ಯಾಗಿದ್ದು ಅವಮಾನ ಆಗೈತಿ. ಅಲ್ಲಿ ಸ್ಥಳದಲ್ಲಿ ಇದ್ದಂಥ ಹಿರಿಯ ಅಧಿಕಾರಿಗಳು ಏನಾದರೂ ಇವ್ರು ತಾವು ಸ್ವಯಂ ಪ್ರೇರಣೆಯಿಂದ ದೂರು ದಾಖಲಿಸಿಕೊಂಡ ಮುಖ್ಯಮಂತ್ರಿ ಮಾಡಿ ಕ್ರಮ ತಗೊಳ್ತಾ ಅಂತ ತಿಳ್ಕೊಂಡಿನಿ. ಆದ್ರೆ ಹಂಗಾಗಲಿಲ್ಲ. ಅವ್ರು ತಗೊಳ್ಳಾರ್ಕ ನಾನು ಕ್ಯಾಂಪ್ ಪೊಲೀಸ್ ಠಾಣೆಯಲ್ಲಿ ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತೈದರ ಒಂದು ದೂರು ಕೊಟ್ಟೆ. ಆ ದೂರಿಗೆ ಸಂಬಂಧಪಟ್ಟಂತೆ ನನಗೊಂದು ಹಿಂಬರ ಬರ್ತದೆ ಕ್ಯಾಂಪ್ ಪೊಲೀಸ್ ಠಾಣೆಯಿಂದ. ಯಾವಪ್ಪ ಅಂದ್ರೆ ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನನಗೊಂದು ಹಿಂಬರ ಬರ್ತದೆ. ನಾ ದೂರು ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಕೊಟ್ಟಾಗ ಏನು ಹಿಂಬರ ಬರ್ತೈತಿ? ಇಲ್ಲಿ ಏನು ಹೇಳ್ತಾರಪ್ಪ ಅಂದ್ರೆ, ಘಟನೆಯಲ್ಲಿ ನೊಂದ ವ್ಯಕ್ತಿಯು ದೂರು ನೀಡಿರುವುದಿಲ್ಲ, ಘಟನೆಯಲ್ಲಿ ನೊಂದ ವ್ಯಕ್ತಿಯು ದೂರು ನೀಡಿದರೆ ನಾವು ಕಾನೂನು ರೀತಿ ಕ್ರಮ ಕೈಗೊಳ್ತೀವಿ ಅಂತ ಹೇಳ್ಕ್ಯಾರೆ. ಅದಕ್ಕೆ ನಿಮ್ಮ ದೂರನ್ನು ಮುಕ್ತಾಯಗೊಳಿಸಲಾಗಿದೆ ಅಂತೇಳಿ ಕ್ಯಾಂಪ್ ಪೊಲೀಸ್ ಠಾಣೆಯವರು ನನಗೆ ಹಿಂಬರ ಕೊಡ್ತಾರು. ಆದರೆ ಇಲ್ಲಿ ನಾನು ಮತ್ತೆ ಪುನಃ ಈಗ ಏನಾಗಿದೆ ಅಂದ್ರೆ, ಇಲ್ಲಿ ಮೂರನೇ ವ್ಯಕ್ತಿ ದೂರು ಕೊಟ್ಟಿವಿ ಅಂತೇಳಿ ನಾನು ಅರ್ಜಿಯನ್ನು ವಿಲೇಖ ಹಾಕಿಬಿಟ್ರು ನಾನು ಕೊಟ್ಟ ದೂರನ್ನು. ಆದರೆ ಇತ್ತೀಚೆಗೆ ಬೆಂಗಳೂರಲ್ಲಿ ಎಮ್ ಎಲ್ ಸಿ ರವಿಕುಮಾರ್ ಅಂತೇಳಿ ಎಮ್ ಎಲ್ ಸಿ ರವಿಕುಮಾರ್ ಅವರು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಡಾಕ್ಟರ್ ಶಾಲಿನಿ ರಜನೀಶ್ ಇವರಿಗೆ ಆಕ್ಷೇಪಾರ್ಹ ಪದ ಬಳಕೆ ಮಾಡಿದರು. ಆಕ್ಷೇಪಾರ್ಹದ ಪದವನ್ನು ಬಳಕೆ ಮಾಡಿದ್ರು ಅಂತ ಹೇಳ್ಕ್ಯಾರೆ ಅವ್ರಿಗೆ ಅವ್ರು ದೂರು ಕೊಟ್ಟಿಲ್ಲ. ಅಲ್ಲಿ ವಿಧಾನಸೌಧ ಠಾಣೆಯಲ್ಲಿ ಅಲ್ಲಿ ಮೂರನೇ ವ್ಯಕ್ತಿ ಸಾಮಾಜಿಕ ಕಾರ್ಯಕರ್ತೆ ನಾಗರತ್ನ ಅನ್ನೋರು ದೂರು ಕೊಟ್ಟಿದ್ದಾರೆ. ಘಟನೆಯಲ್ಲಿ ನೊಂದ ವ್ಯಕ್ತಿ ದೂರು ಕೊಟ್ಟಿಲ್ಲ. ಅಲ್ಲೇ ನನ್ನ ಹಾಗೆ ಒಬ್ಬ ಸಾಮಾಜಿಕ ಕಾರ್ಯಕರ್ತೆ ದೂರು ಕೊಟ್ಟರೆ ಕೇವಲ ಎರಡೇ ಗಂಟೆಯಲ್ಲಿ ಎಮ್ ಎಲ್ ಸಿ ರವಿಕುಮಾರ್ ಅವ್ರ ಮ್ಯಾಗೆ ಎಫ್ ಐ ಆರ್ ಮಾಡಿದ್ದನ್ನು ನೋಡಿದ್ರೆ ಬಹುತೇಕ ನನಗನ್ಸ್ತತಿ ಆ ವಿಧಾನಸೌಧದಲ್ಲಿರ್ತಕ್ಕಂಥ ಪೊಲೀಸ್ ಸ್ಟೇಷನ್ಗೆ ಒಂದು ಕಾನೂನು ಮತ್ತು ಇಲ್ಲೊಂದು ಕಾನೂನು ಅಂತೇಳಿ ನಾನು ಕಂಡು ಬರ್ತಾ ಇದೆ. ಅದಕ್ಕೆ ನಾ ಏನು ಮಾಡಿದ್ದೀನಿ ಅಂದ್ರೆ, ಈಗ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರಿಗೆ ಮತ್ತು ಗೃಹ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿ ಅವರಿಗೆ ಮತ್ತು ಡಿ ಜಿ ಪಿ ಅವರಿಗೆ ನಾನು ಖುದ್ದಾಗಿ ಮೊನ್ನೆ ಹೋಗಿ ಒಂಬತ್ತನೇ ತಾರೀಕಿಗೆ ನಾವು ಮನವಿಗಳನ್ನು ಕೊಟ್ಟು ಬಂದಿದ್ದೀನಿ. ನಿಮ್ದೇನು ಕಾನೂನು ವಿಧಾನಸೌಧಕ್ಕೊಂದು ಬೇರೆ ಐತಿ, ಕ್ಯಾಂಪ್ ಪೊಲೀಸ್ ಸ್ಟೇಷನ್ಗೆ ಬೇರೆ ಇದೆಯಾ? ಈಗಲಾದರೂ ಕೂಡ ನೀವು, ನಾನು ಒಂದು ವಿಡಿಯೋ ಸಮೇತವಾಗಿ ದೂರು ಕೊಟ್ಟಿದ್ದೀನಿ, ನಿಮ್ಮ ಇಲಾಖೆಯ ಮಾನ ಮರ್ಯಾದೆ ಹೋಗಿದೆ, ಸ್ವಯಂ ಪ್ರೇರಣೆಯಿಂದ ದೂರು ದಾಖಲಿಸ್ಕೊಡಿ. ಇಲ್ಲರ ಇಲ್ಲಂಗ ಮೂರನೇ ವ್ಯಕ್ತಿ ಕೊಟ್ಟಂಥ ದೂರನ್ನು ಆಧರಿಸಿ ಎಫ್ ಐ ಆರ್ ಮಾಡಿದ್ರಿ, ನಾನು ಕೂಡ ಮೂರನೇ ವ್ಯಕ್ತಿ ಕೊಟ್ಟಂಥ ದೂರನ್ನು ಆಧರಿಸಿ ಮುಖ್ಯಮಂತ್ರಿಯವ್ರ ಮೇಲೆ ಎಫ್ ಐ ಆರ್ ಮಾಡ್ಬೇಕಂತ ಹೇಳ್ಕ್ಯಾರೆ ನಾವೊಂದು ಮನವಿ ಕೊಟ್ಟ ಅಲ್ಲಿ ಹೇಳಿ ಬಂದಿದ್ದೀನಿ. ನೀವೇನಾದರೂ ಎಫ್ ಐ ಆರ್ ಮಾಡದೇ ಇದ್ದಲೇ ಇಲಾಖೆಯ ಹಿರಿಯ ಅಧಿಕಾರಿಗಳನ್ನ ಹೊಣೆಗಾರರನ್ನು ಮಾಡಿ ನಾನು ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲು ಮಾಡ್ತೇನೆ ಅಂತ ಹೇಳಿ ಬಂದಿದ್ದೀನಿ. ಆ ಪ್ರಕಾರ ಇವತ್ತು ಬೆಳಗಾವಿ ಪೊಲೀಸ್ ಠಾಣೆ ಕ್ಯಾಂಪ್ ಪೊಲೀಸ್ ಠಾಣೆಗೆ ಹೋಗಿದ್ದೆ ನಾನು ದೂರು ಕೊಡಲಿಕ್ಕೆ. ಆ ದೂರು ತಗೊಳಕ್ಕೂ ವಿಳಂಬ ಮಾಡಿ ಕಡಿಕ ಅವ್ರು ಇಲ್ಲಿ ಏನು ಬರೆದು ಕೊಡ್ತಾರಂದ್ರೆ, ಸದರಿ ಅರ್ಜಿಯ ಬಗ್ಗೆ ಮಾನ್ಯ ಮೇಲಾಧಿಕಾರಿಗಳೊಂದಿಗೆ ಚರ್ಚಿಸಿ ಮುಂದಿನ ಕ್ರಮ ಕೈಗೊಳ್ಳಲು ಬರ್ಕೊಡ್ತಾರೆ. ಏನಪ್ಪ ಆಯ್ತಂದ್ರೆ, ಈ ದೇಶದ ಕಾನೂನಿನ ಘನತೆ ಗೌರವಗಳಿಗೆ ಚ್ಯುತಿ ಬಂದಾಗ, ಯಾರಾದರೂ ಚ್ಯುತಿ ಉಂಟು ಮಾಡಿದಾಗ, ಆ ದೇಶದ ಪ್ರಧಾನಮಂತ್ರಿ ಇರಲಿ ಅವರಾದರೂ ಅದಕ್ಕೆ ಚ್ಯುತಿ ಮಾಡಿದಾಗ ಅದನ್ನು ಕೇಳುವಂಥ ಹಕ್ಕ ನ್ಯಾಯಾಂಗದ ಮುಖಾಂತರ ಕೇಳುವ ಹಕ್ಕನ್ನು ಭಾರತೀಯ ಪ್ರತಿಯೊಬ್ಬ ಪ್ರಜೆ ಹೊಂದಿರ್ತಾರೆ. ಆ ನಿಟ್ಟಿನಲ್ಲಿ ನಾನು ಇವತ್ತ ಅವ್ರು ಏನಾದರೂ ಮುಖ್ಯಮಂತ್ರಿಗಳ ಮ್ಯಾಗೆ ಎಫ್ ಐ ಆರ್ ದಾಖಲು ಮಾಡದೇ ಇದ್ದಲ್ಲೇ ಅಥವಾ ಸ್ವಯಂ ಪ್ರೇರಣೆಯಿಂದ ದೂರು ದಾಖಲು ಮಾಡ್ಕೊಳ್ಳೋದಿದ್ದಲ್ಲೇ ನಾನು ಉಚ್ಚ ನ್ಯಾಯಾಲಯದಲ್ಲಿ ಕಾನೂನು ರೀತಿ ಹೋರಾಟ ಮಾಡ್ತೀನಿ ಅಂತೇಳಿ ಬಯಸ್ತಾ ಇದ್ದೀನಿ. ಅದಲ್ಲದೆ ವಿರೋಧಿ ಪಕ್ಷದ ನಾಯಕರಿಗೆ ಒಂದು ಮಾತು ನಾನು ಕೇಳ್ತಾ ಇದ್ದೀನಿ, ಇಷ್ಟೊಂದು ದೊಡ್ಡ ಇದು ರದ್ದಾಂತ ಇದ್ರು ನೀವು ಯಾಕಪ್ಪ ಏನು ಕಾನೂನು ರಕ್ಷಣೆ ಮಾಡೋದು ನಿಮ್ಮ ಕರ್ತವ್ಯ ಅಲ್ಲ, ಅದಕ್ಕೆ ವಿರೋಧಿ ಪಕ್ಷದ ನಾಯಕರು ರಾಜೀನಾಮೆ ಕೊಡ್ಬೇಕು. ಇವತ್ತು ನಮ್ಮ ದೇಶದ ಕಾನೂನಿನ ಘನತೆಗೌರವಕ್ಕೆ ಚ್ಯುತಿ ಬಂದಿದೆ. ಒಬ್ಬ ಪೊಲೀಸ್ ಅಧಿಕಾರಿನ ಮುಖ್ಯಮಂತ್ರಿಗಳು ಹೊಡೆಯಲಿಕ್ಕೆ ಹೋದ್ರಿಂದ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಅಧಿಕಾರಿ ವರ್ಗ ಭಯಭೀತರಾಗಿದ್ದಾರೆ. ನೀವು ವಿರೋಧಿ ಪಕ್ಷದವರೇ ಮಲ್ಕೊಂಡಿದ್ದೀರಾ, ನಿಮಗೇನು ಹೋರಾಟದ ಶಕ್ತಿ ಇಲ್ಲ, ಅಥವಾ ನೀವು ಕಾನೂನುಗಳಲ್ಲಿ ಅವ್ರ ಜೊತೆಗೆ ಎಲ್ಲ ಹೊಂದಾಣಿಕೆ ಆಗಿಬಿಟ್ಟಿದ್ದೀರಾ? ಆದ್ದರಿಂದ ಇವತ್ತು ವಿರೋಧಿ ಪಕ್ಷದ ನಾಯಕರಲ್ಲಿ ಕೇಳ್ತಾನೋ, ನೀವು ಕಣ್ಣು ಮುಚ್ಕೊಂಡು ಕಣ್ಣು ತೆಗೀರಿ. ಇಡೀ ಇಲಾಖೆ ಅವಮಾನ ಆಗಿದೆ ಇವತ್ತು. ಮುಖ್ಯಮಂತ್ರಿಗಳಿಗೆ ಎಫ್ ಐ ಆರ್ ಮಾಡ್ಲಿಕ್ಕೆ ನೀವೇ ಯಾಕೆ ಒತ್ತಾಯ ಮಾಡಬಾರ್ದು? ದಾಖಲೆ ಇದೆ ಇಲ್ಲಿ. ಅದಕ್ಕೆ ಇಲ್ಲದೆ ಹೋದಲ್ಲೇ ನಾ ಬಹುತೇಕ ಮುಂದಿನ ದಿನಗಳಲ್ಲಿ ವಿರೋಧಿ ಪಕ್ಷದ ನಾಯಕರು ಇದಕ್ಕೆ ಕೋರ್ಟ್ನಲ್ಲಿ ಪಾರ್ಟಿ ಮಾಡ್ತಂತ ಹೇಳಿ ಬಯಸ್ತಾ ಇದ್ದೀನಿ. ಭೀಮಪ್ಪ ಗಡಾದ್ ಮಾಹಿತಿ ಹಾಕೋ ಕಾರ್ಯಕರ್ತ ಮೂಡಲಗಿ. ತಾವು ಮಾಧ್ಯಮದವ್ರು ಪಾಪ ಏನಾರ ಕೇಳ್ತಾರೆ ಕೇಳ್ಬೋದು. ದಯವಿಟ್ಟು ತಮಗೆಲ್ಲ ಈಗ ಅದನ್ನು ಪಿ ಡಿ ಎಫ್ ಬಿಟ್ಟಿದ್ದೀನಿ ರೀ, ತಾವು ನೋಡ್ಕೋರಿ. ಮತ್ತೆ ಏನಾರ ಕೇಳೋದ್ರು ಕೇಳ್ರಿ. ನಾ ಈಗಾಗಲೇ ಒಂಬತ್ತನೇ ತಾರೀಕಿನ ದಿವಸ ಬೆಂಗಳೂರಿಗೆ ಹೋಗಿ ಅಲ್ಲೆಲ್ಲ ಭೇಟಿಯಾಗಿ ಲೆಟರ್ ರಿಸೀವ್.